ಹಾಯ್ ಎಲ್ಲರೂ ನಾವು ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಹೊಸ ರೆಸಿಪಿನ ಮಾಡ್ತಾಯಿದ್ದೀನಿ, ಬನ್ನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಕಾಬೂಲ್ ಚೆನ್ನ ಮಸಾಲ ಪಲಾವ್ ಅಂತ. ಈಗ ರ ಕಾಬೂಲ್ ಚೆನ್ನ ಮಸಾಲಾನ ನೆನೆಸಿಟ್ಕೊಂಡಿದ್ದೀನಿ ನಾನು. ಈಗ ನೆಕ್ಸ್ಟ್ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ತೊಗೊಂಡು ಇದನ್ನು ಸಹ ತೊಳೆದು ಇಟ್ಕೊಂಬಿಡೋಣ. ಇದು ಒಂದು ಮೂರು ನಾಲ್ಕು ಜನಕ್ಕಂತೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಪಲಾವು. ನೋಡಿ, ಹಿಂಗೆಲ್ಲ ತೊಳೆದಿಟ್ಕೊಂಡಿದ್ದೀನಿ ಅಕ್ಕಿನ. ಅಕ್ಕಿ ತೊಳೆದಿಟ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಈಗ ನೆಕ್ಸ್ಟು ಇದಕ್ಕೆಲ್ಲ ಪಲಾವ್ ಎಲೆ, ಮರಾಠಿ ಮೊಗ್ಗು, ಏಲಕ್ಕಿ, ಚಕ್ಕೆ ಲವಂಗ ಇದನ್ನೆಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬನ್ನಿ ಯಾವ ಥರ ಮಾಡೋದು ಅಂತ ಮಾಡ್ತಾ ಮಾಡ್ತಾನೆ ಹಂಗೆ ಹೇಳ್ತಾ ಹೋಗ್ಬಿಡೋಣ ಬನ್ನಿ. ಈಗ ತುಪ್ಪ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಕುಕ್ಕರ್ಗೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ತುಪ್ಪ ಮತ್ತು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರ್ತದೆ. ಟೇಬಲ್ ಸ್ಪೂನು ಎಣ್ಣೆ ಅಷ್ಟು, ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ ಎಣ್ಣೆನ. ನಾನೀಗ ಒಂದು ಟೇಬಲ್ ಸ್ಪೂನ್ ತುಪ್ಪ, ಎರಡು ಸ್ಪೂ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಎಲ್ಲ ಲ ಮಸಾಲೆ ಎಲೆಗಳೆಲ್ಲ ಇದ್ವಲ್ಲ, ಲವಂಗ ಅವೆಲ್ಲ ಹಾಕ್ಕೊಂಡ್ಬಿಡೋಣ. ಅದೆಲ್ಲ ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ, ಸ್ವಲ್ಪ ಘಮ ಎಲ್ಲ ಬಿಟ್ಕೊಳ್ಳೋಂಗೆ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಸೋಂಪು ಕಾಳು ಹಾಕ ಸೋಂಪು ಕಾಳು ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ನೋಡಿ, ಇದೆಲ್ಲ ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಒಂದು ಸ್ವಲ್ಪ ಎಲ್ಲ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಳೋಣ ಇದು ಈರುಳ್ಳಿನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಹಾಕಿದ ನಂತರ ನಾನು ಇದಕ್ಕೆ ಒಂದೆರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ ಹೆಚ್ಚಿಟ್ಕೊಂಡು ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ, ಬಾಡಿಸ್ಕೊಂಡ್ಬಿಡೋಣ. ಇದಕ್ಕೆ ನಾವು ಮಸಾಲೆ ಹಾಕ್ತೀವಲ್ಲ, ಅದೇನೇ ಇಂಪಾರ್ಟೆಂಟು. ಇದು ಬೇ ಡಿಫ್ರೆಂಟ್ ಥರ ಇರುತ್ತೆ. ನಾವು ಮಾಮೂಲಿ ಪಲಾವ್ ಮಾಡೋದಕ್ಕಿಂತ ಇದು ಒಂಥರ ಹೊಸ ಥರ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆನೆಸಿಟ್ಕೊಂಡಿರೋ ಕಡಲೆಕಾಳನ್ನ ನಾನು ಹಾಕ್ತಾಯಿದ್ದೀನಿ, ಕಾಬೂಲ್ ಕಡಲೆಕಾಳನ್ನ. ನಾವು ಸಂಜೆ ಮಾಡ್ತೀವಿ ಅಂತಂದರೆ ಬೆಳಿಗ್ಗೆನೇ ನೆನೆಸಿಟ್ಕೊಂಬಿಟ್ರೆ ಆಗುತ್ತೆ. ಇಲ್ಲ ರಾತ್ರಿ ಬೆಳಗ್ಗೆ ಎದ್ದಿದ ತಕ್ಷಣ ಮಾಡ್ತೀವಿ ಅಂದರೆ ರಾತ್ರಿ ನೆನೆ ನೆನೆಸಿಟ್ಕೋಬೇಕಾಗತ್ತೆ ಇದು ಕಾಬೂಲ್ ಚೆನ್ನ ಪಲಾವ್ ಮಾಡೋದಕ್ಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಈಗ ನಾವು ನೆಕ್ಸ್ಟು ಒಂದೊಂದೇ ಮಸಾಲೆಗಳನ್ನ ಆ್ಯಡ್ ಮಾಡ್ತಾ ಬರೋಣ. ಇದಕ್ಕೆ ಒಂದು red chilli red chilli powder ಒಂದು ಎರಡು ಸ್ಪೂನ್ ಸಾಕು, ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ಇದು ನಿಮಗೆ ಖಾರ ಜಾಸ್ತಿ ತಿನ್ನೋರಾದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಕಾಗುತ್ತೆ, ಟೀ ಸ್ಪೂನಷ್ಟು ಖಾರದ ಪುಡಿ. ನೆಕ್ಸ್ಟ್ ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಇನ್ನು ನೆಕ್ಸ್ಟು ಇನ್ನು ಒಂದು ಎರಡು ಸ್ಪೂನಷ್ಟು ಚೋಲೆ ಮಸಾಲ ಅಂತ ಸಿಗುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಅದೇನೇ ಅದೇ ಈಗ ಹಾಕ್ತೀವಲ್ಲ, ಇದೇ ಸ್ಪೆಷಲ್ ಮಸಾಲ ಇದಕ್ಕೆ ಪಲಾವ್ಗೆ. ಇದು ಬೇರೆ ಥರ ಡಿಫ್ರೆಂಟಾಗಿ ಬರುತ್ತೆ ಇದು ಪಲಾವು, ತುಂಬ ಚೆನ್ನಾಗಿರ್ತದೆ. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ ಪಲಾವ್ ಮಸಾಲೆ ಎಲ್ಲ ಹಿಡಿಯಂಗೆ ಪಲಾವ್ಗೆ. ಈಗೆಲ್ಲ ಕ್ಲೀನಾಗಿ ಹಿಂಗೆ ಕಾಬೂಲ್ ಕಡಲೆಕಾಳಿಗೆಲ್ಲ ಚೆನ್ನಾಗಿ ಮಸಾಲೆ ಹಿಡಿಯೋ ಥರ ಈ ಥರ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಚೆನ್ನಾಗಿ ಬೇಯಿತು. ಎಣ್ಣೆ ಬಿಟ್ಕೊಳ್ಳೋವರೆಗೂ ಬಾಡಿಸ್ಕೋಬೇಕಾಗತ್ತೆ ಹಿಂಗೆ ಚೆನ್ನಾಗಿ.
ನೋಡಿ, ಒಳ್ಳೆ ಕಲ್ಲರಾಗಿರುತ್ತೆ ಮಾತ್ರ. ನೆಕ್ಸ್ಟ್ ನಾನು ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಖಾರ ತಿನ್ನೋರು ಬೇಕಾದ್ರೆ ಸ್ವಲ್ಪ ಕಡಿಮೆ ಚೂರು ಹಾಕ್ಕೋಬೋದು ಹೆಚ್ಚಾಗಿ. ಇಲ್ಲಿ ನಾವು ಎರಡು ಸ್ಪೂನಷ್ಟು ಮಸಾಲೆ ಪುಡಿ ಹಾಕಿರ್ತೀವಲ್ಲ, ಹಸಿಮೆಣ್ಸಿನ ಪುಡಿ, ಅದನ್ನು ನೋಡ್ಕೊಂಡು ನೀವು ಖಾರ ತಿನ್ನೋರು ಹೆಂಗೆ ಬೇಕೋ ಹಾಕ್ಕೋಬೋದು. ಈಗ ನಾನು ನೆಕ್ಸ್ಟು ನೆನೆಸಿಟ್ಟಿರೋ ಅಕ್ಕಿನ ಹಾಕ್ತಾಯಿದ್ದೀನಿ, ತೊಳೆದಿರೋದು. ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಸ್ವಲ್ಪ ಹಾಗೆ ಫ್ರೈ ಮಾಡೋಣ. ಎಲ್ಲ ಹಾಕಾದ ನಂತರ ಎಲ್ಲ ಸ್ವಲ್ಪ ಎಣ್ಣೆಲೇ ಹಂಗೆ ಬಾಡಿಸಿದ್ರೆ ಅನ್ನ ಉದುರುದ್ರಾಗ ಆಗತ್ತೆ ಮಾತ್ರ. ಇದು ಇದು ಮಾ ಇದಾಗಲ್ಲ, ಮೆತ್ತ ಮೆತ್ತ ಮೆತ್ತಗಾಗಲ್ಲ, ಮುದ್ದೆ ಮುದ್ದೆ ಆಗೋದಿಲ್ಲ. ಈಗ ನಾವು ಇದಕ್ಕೆ ಹಾಕ್ತೀವಲ್ಲ, ಇದೆಲ್ಲ ನೀರು ಹಾಕೋದ್ರ ಮೇಲೆ ತುಂಬ ಇಂಪಾರ್ಟೆಂಟ್ ಇದು. ನಾವು ಇದು ಒಂದೂವರೆ ಲೋಟ ಅಕ್ಕಿಗೆ ನಾನಿಲ್ಲಿ ಎರಡು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಹಿಂಗೆ ಎರಡು ಲೋಟ, ಒಂದು ಯಾವ ಲೋಟದಲ್ಲಿ ನಾವು ಅಕ್ಕಿ ತೊಗೊಂಡಿರ್ತೀವೋ ಆ ಲೋಟದಲ್ಲಿ ನಾವು ಎರಡು ಲೋಟದಷ್ಟು ನೀರು ಹಾಕಬೇಕಾಗತ್ತೆ. ಇಲ್ಲಿ ನಾವು ಇಲ್ಲಿ ಈ ಥರ ಹಿಂಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಕೂಗಿಸ್ಕೋಬೇಕಾಗತ್ತೆ ನಾವು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು, ಒಳ್ಳೆ ರೆಡ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿದೆ ಮಾತ್ರ. ಮಾಡ್ಕೊಳ್ಳಿ ಒಂದು ಸಲ, ಖಂಡಿತ ಟ್ರೈ ಮಾಡಿ. ತುಂಬ ಟೇಸ್ಟಾಗಿರುತ್ತೆ ಮಾತ್ರ ಇದು ಪಲಾವು. ಮಾಡ್ಕೊಳ್ಳೋದಕ್ಕೆ ಎಲ್ಲ ಲಂಚ್ ಬಾಕ್ಸಿಗೆ, ಮಧ್ಯಾಹ್ನಕ್ಕೆ, ರಾತ್ರಿಗೆ ಯಾವುದಕ್ಕಾದ್ರು ಹಾಕ್ಕೋಬೋದು. ಇದಕ್ಕೇನು ರಾಯ್ತ ಗೀತ ಏನೂ ಬೇಕಾಗಿಲ್ಲ. ಇದಕ್ಕೆ ಕೋ ಈಗ ನಾನು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾವು ಮುಚ್ಚಿಬಿಡೋಣ ಕುಕ್ಕರ್ನ. ಕುಕ್ಕರ್ ಮುಚ್ಚಿಬಿಟ್ಟು ಮೂರು ವಿಷಲ್ಲು ಕೂಗಿಸ್ಕೊಂಬಿಡೋಣ. ಇದು ಪಲಾವ್ನ ತುಂಬ ಬೆಳಗ್ಗೆ ಹೊತ್ತು ಮಾಡ್ಕೋಬೋದು, ರಾತ್ರಿ ಹೊತ್ತು ಮಾಡ್ಕೋಬೋದು, ಮಧ್ಯಾಹ್ನದ ಹೊತ್ತಿಗೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆಲ್ಲ ರಾಯ್ತ ಗೀತ ಏನು ಬೇಕಾಗಿಲ್ಲ. ಈಗ ನೋಡಿ, ಕುಕ್ಕರ್ ಮುಚ್ಚಿ ಮೂರು ವಿಷಲ್ ಆಗಿದೆ. ಮೂರು ವಿಷಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಆಗಿದೆ. ಈಗ ಪಲಾವು ತುಂಬ ಚೆನ್ನಾಗಾಗಿದೆ, ತುಂಬ ಟೇಸ್ಟಾಗಿರ್ತದೆ ಮಾತ್ರ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಿರೋರು ಸಹ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ಅವಾಗ ನಮ್ಮ ವಿಡಿಯೋ ನಿಮಗೆ ಬರ್ತಾ ಇರ್ತದೆ ಯಾವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ಪಲಾವು, ಕಾಬೂಲ್ ಚೆನ್ನ ಪಲಾವು. ತರಕಾರಿ ಏನೂ ಇಲ್ದಿದ್ದಾಗ ಈ ಥರ ನಾವು ಮಾಡ್ಕೋಬೋದು. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಾವು ನಾರ್ಮಲಾಗಿ ಪಲಾವ್ ಮಾಡ್ತೀವಲ್ಲ ಅದಕ್ಕಿಂತ ಇದು ಬೇರೆ ಥರನೇ ಡಿಫ್ರೆಂಟ್ ಬರುತ್ತೆ. ಯಾಕೆಂದರೆ ಇದು ಚೋಲೆ ಮಸಾಲ ಆ್ಯಡ್ ಮಾಡಿರ್ತೀವಲ್ಲ, ಮಸಾಲ ಎಲ್ಲ ಬೇರೆ ಆ ಥರ ಹಾಕಿದ್ದೀವಿ ಮಾಡಿದ್ದೀವಿ, ಅದರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಖಂಡಿತ ನೀವು ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ನೆಕ್ಸ್ಟ್ ವೀಡಿಯೋಗೆ ಸಿಗೋಣ. ಬಾಯ್.